ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ಎಲ್ಲರೂ ವೆಯ್ಟ್ ಮಾಡ್ತಾ ಇರುವಂತಹ ಒಂದು ವಿಡಿಯೋ. ಸೊ ಇವಾಗ K P S C ಕಡೆಯಿಂದ ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ ಅಬಕಾರಿ ಇಲಾಖೆ ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ಸೊ ಇವಾಗ ಮತ್ತೊಂದು ಹೊಸ ನೋಟಿಫಿಕೇಶನ್ ಆಗುವಂತಹ ಚ ಸಾಧ್ಯತೆಗಳೆಲ್ಲ ಆಲ್ರೆಡಿ ಅದ್ರ ಬಗ್ಗೆ ಒಂದು ಕ್ಲೂ ಕೊಟ್ಟಿದ್ದಾರೆ. ಸೊ ಏನು ಅಂತ ಹೇಳಿದ್ರೆ ಅಬಕಾರಿ ಇಲಾಖೆಯಲ್ಲಿ ಖಾಲಿ ಇರುವಂತಹ ಸಾವಿರದ ಇನ್ನೂರ ಏಳು ಹುದ್ದೆಗಳ ನೇಮಕಾತಿಗೆ ರಾಜ್ಯ ಸರ್ಕಾರ ಇವಾಗ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂಥದ್ದು. ಸೊ ಇದು ಉದ್ಯೋಗ ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನಂದು ವಿಲೇಜ್ ಅಕೌಂಟೆಂಟ್ ಮತ್ತು ಪಿ ಡಿ ಒನಲ್ಲಿ ಇಷ್ಟರಲ್ಲೇ ಮಿಸ್ ಆಯಿತು, ಒಂದು ಎರಡು ಮೂರು ಮಾರ್ಕ್ಸಲ್ಲೇ ಹೋಯಿತು ಅನ್ನೋರಿಗೆ ಇದು ಒಂದು ಒಳ್ಳೆ ಒಳ್ಳೆ ಆಪರ್ಚುನಿಟಿ ನನ್ನ ಪ್ರಕಾರ. ಸೊ ಹಾಗಾಗಿ ಈ ಒಂದು ಹುದ್ದೆಯ ಬಗ್ಗೆ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅಬಕಾರಿ ಇಲಾಖೆಯಲ್ಲಿ ಖಾಲಿ ಇರತಕ್ಕಂತಹ ಸಾವಿರದ ಇನ್ನೂರ ಏಳು ಹುದ್ದೆಗಳ ಭರ್ತಿಗೆ ಇವಾಗ ಆಲ್ರೆಡಿ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಯಾವಾಗ ಎಕ್ಸಾಮು ಏನು ಅದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿಯನ್ನು ಬಿಟ್ಟಿಲ್ಲ. ಮಾಹಿತಿ ಬಿಟ್ಟ ತಕ್ಷಣ ನಾನು ನಿಮಗೆ ಹೇಳ್ತೀನಿ. ಬಟ್ ಇಷ್ಟು ಮಾತ್ರ ಗೊತ್ತಿದೆ, ಈ ಎರಡು ಸಾವಿರದ ಇನ್ನೂರ ಏಳು ಅಬಕಾರಿ ಇಲಾಖೆಯಲ್ಲಿ ಖಾಲಿ ಇರತಕ್ಕಂತಹ ಪೋಸ್ಟ್ಗಳನ್ನು ಭರ್ತಿ ಮಾಡೋದಕ್ಕೋಸ್ಕರ ಇವಾಗ ಅಧಿಸೂಚನೆ ಹೊರಡಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಗ್ರೂಪ್ ಎ, ಗ್ರೂಪ್ ಬಿ ಹಾಗೆ ಗ್ರೂಪ್ ಸಿ ಅಂತ ಹೇಳಿ ಬೇರೆ ಬೇರೆ ವೃಂದದ ಹುದ್ದೆಗಳು ಕೂಡ ಇರೋವಂಥದ್ದು. ಇನ್ನು ಅಬಕಾರಿ ಉಪನಿರೀಕ್ಷಕರು ಅಂತ ಬಂದಾಗ ಅಂದರೆ ಸಬ್ ಇನ್ಸ್ಪೆಕ್ಟರ್ಸ್ ಅಂತ ಹೇಳ್ತೀವಲ್ಲ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್, ಇದು ಇನ್ನೂರ ಅರವತ್ತೈದು ಹುದ್ದೆಗಳಿದ್ದಾವೆ. ಹಾಗೆಯೇ ಅಬಕಾರಿ ಪೇದೆಗಳು ಅಂದರೆ ಕಾನ್ಸ್ಟೇಬಲ್ಸ್ ಬಂದು ಇನ್ನು ಒಂಬೈನೂರ ನಲವತ್ತ ಎರಡು. ಸೊ ಟೋಟಲ್ ಆಗಿ ಎಷ್ಟಾಯಿತು, ಸಾವಿರದ ಇನ್ನೂರ ಏಳು ಹುದ್ದೆಗಳು ಖಾಲಿ ಇರುವಂಥದ್ದು ಇವಾಗ. ಸೊ ಅದರಲ್ಲಿ ಡಿವೈಡ್ ಮಾಡ್ಕೊಂಡಿದ್ದಾರೆ ಉಪನಿರೀಕ್ಷಕರು ಮತ್ತು ಪೇದೆಗಳು ಅಂತ ಹೇಳಿ. ಸೊ ವೇತನ ಅಂತ ಬಂದಾಗ ಇವಾಗ ಏನು ರಾಜ್ಯ ಸರ್ಕಾರದ ಏಳನೇ ವೇತನ ಆಯೋಗದ ನಿಯಮ ಇದೆ, ಅದರ ಮೇಲೆ ಆ ಒಂದು ವೇತನ ಜಾರಿ ಆಗ್ತಕ್ಕಂತಹ ಒಂದು ಸಾಧ್ಯತೆ ಇದೆ. ಸೊ ಅದ್ರ ಮೇಲೆ ವೇತನವನ್ನು ನಿಗದಿ ಮಾಡ್ತಾರೆ. ಸೊ ವಯಸ್ಸು ಎಷ್ಟಿರಬೇಕು ಅಂತ ಹೇಳಿದರೆ ಹದಿನೆಂಟು ವರ್ಷ ತುಂಬಿರಬೇಕು ಪ್ರತಿಯೊಬ್ಬರಿಗೂ ಕೂಡ. ಎಕ್ಸಾಮ್ ಅಪ್ಲಿಕೇಶನ್ ಹಾಕುವಂತಹ ಸಮಯಕ್ಕೆ ನಿಮಗೆ ಹದಿನೆಂಟು ವರ್ಷ ತುಂಬಿರಬೇಕು. ಸೊ ಯಾವ ರೀತಿ ಆಯ್ಕೆ ವಿಧಾನ ಇರುತ್ತೆ ಅಂತ ಹೇಳಿದ್ರೆ, ನೀವು ಹೇಗೆ ಪಿ ಡಿ ಒ ಎಕ್ಸಾಮ್ನ ಬರೆದ್ರಿ, ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ನ ಬರೆದ್ರಿ ಅಲ್ಲ, ಸೊ ಸೇಮ್ ಅದೇ ರೀತಿ ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರನೇ ಏನು ಮಾಡ್ತಾರೆ, ಆಯ್ಕೆ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ದೈಹಿಕ ಪರೀಕ್ಷೆ ಇರುತ್ತೆ, ಪ್ಲಸ್ ವೈದ್ಯಕೀಯ ಪರೀಕ್ಷೆ ಕೂಡ ಇರುತ್ತೆ, ಫಿಸಿಕಲ್ ಟೆಸ್ಟ್ ಇರುತ್ತೆ, ವೈದ್ಯಕೀಯ ಪರೀಕ್ಷೆಯನ್ನು ಕೂಡ ಮಾಡ್ತಾರೆ. ಸೊ ಮೂರು ಪರೀಕ್ಷೆಗಳನ್ನ ಎದುರಿಸಬೇಕಾಗತ್ತೆ. ಸೊ ಅರ್ಜಿ ಸಲ್ಲಿಸ್ತಕ್ಕಂತಹ ದಿನಾಂಕಗಳು ಅಂತ ಬಂದಾಗ ಇನ್ನೂ ಕೂಡ ಅದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳಿಲ್ಲ ಯಾವಾಗ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಒಳ ಮೀಸಲಾತಿ ಏನಿದೆ ಅದೆಲ್ಲ ಮುಗಿಸ್ಕೊಂಡು ಆ್ಯಸ್ ಸೂನ್ ಆಸ್ ಪಾಸಿಬಲ್ ಆದಷ್ಟು ಬೇಗನೆ ಬಿಡ್ತಾರೆ ಅನ್ನೋದು ನನ್ನ ಒಂದು ಒಪಿನಿಯನ್. ಸೊ ಹಾಗಾಗಿ ನೋಡಿ, ಒಳ್ಳೆ ಅವಕಾಶ, ಯಾರಿಗೆಲ್ಲ ಖಾಕಿ ಹಾಕಬೇಕು, ನಾನು ಪೊಲೀಸ್ ಆಗಬೇಕು ಅನ್ನೋರು ನಿಮಗೆ ಲಕ್ ಅಂತ ಹೇಳ್ಬೋದು. ಒಳ್ಳೆ ಆಪರ್ಚುನಿಟಿ ಬಂದಿದೆ, ಸಿಕ್ಕಿರುವಂತಹ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ, ಈಗಲಿಂದನೇ ಓದೋದಕ್ಕೆ ಶುರು ಮಾಡಿ. ಇನ್ನು ಈ ಒಂದು ಪರೀಕ್ಷೆಯನ್ನು ಅಬಕಾರಿ ಇಲಾಖೆಯಲ್ಲಿ ಖಾಲಿ ಇರುವಂತಹ ಉಪನಿರೀಕ್ಷಕರು ಹಾಗೆ ಪೇದೆಗಳು ಈ ಪರೀಕ್ಷೆಯನ್ನು ಯಾರು ನಡೆಸಬಹುದು ಅನ್ನುವಂತಹ ಒಂದು ಕ್ವೆಶನ್ ಎಲ್ರಿಗೂ ಕಾಮನ್ ಆಗಿ ಬರುತ್ತೆ. ಸೊ ಇಷ್ಟು ವರ್ಷಗಳ ಕಾಲ ಕೆ ಪಿ ಎಸ್ ಸಿನೇ ಮಾಡ್ಕೊಂಡು ಬಂದಿರುವಂಥದ್ದು ಆಯಿತಾ. ಕೆ ಪಿ ಎಸ್ ಸಿ ಅಂದರೆ ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ ಅದೇ ಈ ಒಂದು ಪರೀಕ್ಷೆ ಅಬಕಾರಿ ಇಲಾಖೆಯ ಒಂದು ಪರೀಕ್ಷೆಯನ್ನು ನಡ್ಸ್ಕೊಂಡು ಬಂದಿದ್ದು. ಸೊ ಇವಾಗ ಏನು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆನ kea ಎನವರು ನಡೆಸಿದ್ರು, ಕರ್ನಾಟಕ Education ಅಥಾರಿಟಿ ಏನು ನಡೆಸಿದ್ರು, ಸೊ ಅವರು ಕೂಡ ನಡೆಸ್ಬೋದು. ಸೊ ಗೊತ್ತಿಲ್ಲ ಕನ್ಫರ್ಮ್ ಆಗಿ kpsc ಅಥವಾ kea ಎರಡರಲ್ಲಿ ಯಾವುದಾದ್ರೂ ಒಂದು ಈ ಒಂದು ಪರೀಕ್ಷೆಯನ್ನು ನಡೆಸೋ ಅಂಥದ್ದು. ಸೊ ಅದಕ್ಕೋಸ್ಕರ ಯಾವಾಗ ಬೇಕಾದ್ರೂ ಅವರು ನೋಟಿಫಿಕೇಷನ್ ಬಿಡ್ಬೋದು, ಯಾವಾಗ ಬೇಕಾದರೂ ಅವರು ಎಕ್ಸಾಮ್ನ ಕಾಲ್ ಮಾಡ್ಬೋದು, ಇನ್ನೊಂದು two months three months. So ನಿಮಗೆ ಕಡಿಮೆ ಸಮಯ ಇದೆ ಅಂತ ಅಂದ್ಕೊಂಡು ನೀವು ಈಗಲಿಂದನೇ ಓದೋದಕ್ಕೆ ಶುರು ಮಾಡಿ. ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಾನು ಸರ್ಕಾರಿ ಕೆಲಸ ತೊಗೊಳ್ಳೇಬೇಕು ಅನ್ನುವಂತಹ ಒಂದು ಮೈಂಡ್ಸೆಟ್ ಇಟ್ಕೊಂಡು ನೀವು ಅದಕ್ಕೆ ಸ್ಟಿಕ್ ಆನ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ಕೂಡ ನೀವು ಅಂದ್ಕೊಂಡಿರೋದನ್ನು ನೀವು ಮಾಡೇ ಮಾಡ್ತೀರಾ, ನಿಮ್ಮ ಗೋಲ್ನ ನೀವು ರೀಚ್ ಮಾಡೇ ಮಾಡ್ತೀರಾ. ಸೊ ಎಲ್ಲವೂ ಕೂಡ ನಿಮ್ಮ ಮೇಲೆ ಅಂದರೆ ನಮ್ಮೆಲ್ಲರ ಮೇಲೆ ಡಿಪೆಂಡ್ ಆಗಿದೆ. ನೆಗೆಟಿವ್ ಆಗಿ ತೊಗೊಂಡ್ರೆ ನೆಗೆಟಿವ್ ಆಗೇ ಬರುತ್ತೆ ರಿಸಲ್ಟ್, ಏನೇ ಆದರೂ ಅಷ್ಟೇ. ಸೊ ಪಾಸಿಟಿವ್ ಆಗಿ ತೊಗೊಂಡ್ರೆ ಪಾಸಿಟಿವ್ ಆಗೇ ಬರುತ್ತೆ. ಸೊ ಇದು ಒಂದು ಒಳ್ಳೆಯ ಅವಕಾಶ ಎಲ್ರಿಗೂ ಕೂಡ. ಸೊ ಹಾಗಾಗಿ ಸಿಕ್ಕಿರೋಂತಹ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೊಳ್ಳೋಣ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಈ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡಿ, ಅವರು ಕೂಡ ಅಲರ್ಟ್ ಆಗಿ ಇವತ್ತಿಂದನೇ ಓದೋದಕ್ಕೆ ಶುರು ಮಾಡಲಿ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.